ಏ, ಎಕ್ಸಾಮ್ ಹತ್ರ ಬರ್ತಿದೆ ಕಣೆ.
ಎಕ್ಸಾಮ್ ಬಂದೇ ಬರತ್ತೆ, ಅದಕ್ಕೆ ಯಾಕೆ ಫೀಲ್ ಮಾಡ್ಕೊಳ್ತೀಯ?
ನಾನಂತೂ ಚೆನ್ನಾಗಿ ಓದಿದ್ದೀನಪ್ಪ.
ಅಯ್ಯೋ ಹಾಗಲ್ವೇ, ಎಕ್ಸಾಮ್ ಫೀಸೇ ಅಡ್ಜಸ್ಟ್ ಆಗಿಲ್ಲ.
ನಿಮ್ಮ ಅಪ್ಪನ್ ಕೇಳೋದಪ್ಪ.
ಅಯ್ಯೋ ದುಡ್ಡು ಕೇಳಿದ್ರೆ ನಮ್ಮಪ್ಪ ಬೈತಾರೆ ಕಣೆ.
ನಿಮ್ಮ ಅಕ್ಕನ್ ಕೇಳೋದಪ್ಪ.
ಅವಳ ಹತ್ರನೂ ಇಲ್ವೇ.
ಸರಿ, ನಾನ್ ಕೊಡ್ತೀನಿ ಬಿಡು.
ಅಯ್ಯೋ ಬೇಡ ಕಣೆ, ಬಟ್ಟೆ ಕೊಡ್ಸಿದ್ಯಾ, ಬೇಕಾದಾಗೆಲ್ಲ ದುಡ್ಡು ಕೊಟ್ಟಿದ್ಯಾ.
ಅದೆಲ್ಲ ಫ್ರೆಂಡ್ಶಿಪ್ ಕಣೆ.
ಹಾಗಂತ ಮಿಸ್ಯೂಸ್ ಮಾಡ್ಕೊಳಕ್ಕಾಗುತ್ತೇನೆ?
ನಾನು ಸುಮ್ಮನೆ ಕೊಡ್ತಾ ಇಲ್ಲ, ನಿನಗೆ ಕೆಲಸ ಸಿಕ್ಕಿದ್ಮೇಲೆ ವಾಪಸ್ ತಗೊಂಡೇ ತಗೊಳ್ತೀನಿ. ನಿನಗಿರೋ ಟ್ಯಾಲೆಂಟ್ಗೆ ಕೆಲಸ ಸಿಗತ್ತೆ.
Thanks ಕಣೆ, ಒಂದ್ಸಲ ಮನೇಲಿ ಟ್ರೈ ಮಾಡ್ತೀನಿ.
ಹೌದು, ನಿನಗ್ ಬುಕ್ ಕಳ್ಸಿದ್ ಯಾರು ಅಂತ ಗೊತ್ತಾಯ್ತಾ?
ಇಲ್ವೇ, ಯಾರು ಅಂತ ಇನ್ನೂ ಗೊತ್ತಿಲ್ಲ, ನಾನು ಹುಡುಕ್ತಾನೆ ಇದ್ದೀನಿ.
ಟ್ರೈ ಮಾಡು, ಸಿಕ್ಕೇ ಸಿಗ್ತಾನೆ.
ಯಾಕ್ ಜ ದುಡ್ಡು?
ಏ ನೀ ದುಡ್ಡು ತೆಗಿಜ.
ಯಾಕ್ ಜ ಈಗ ದುಡ್ಡು?
ಅವೆಲ್ಲ ಕೇಳ್ಬೇಡ, ನೀ ತೆಗಿ ದುಡ್ಡು.
ಲತ್ತೆ ನನ್ ಮಗ ಎಲ್ಲೋದ್ರೂ ಅಲ್ಲೇ ಬಂದು ಒಕ್ಕರ್ಸ್ಕೊಳ್ತಾನೆ.
ಏ ನೀ ಸುಮ್ಕೆ ಕೊಡ್ಜ ಇಲ್ಲಿ.
100 ರೂಪಾಯಿನಾರು ಕೊಡ್ಜಾ.
ಹ್ಞೂ, ನೀ ತೆಗಿದ ದುಡ್ಡು.
ಜೋ, ಪಾಂಡು ಕಷ್ಟಪಟ್ಟು ದುಡಿತಾನೋ, ನಮ್ಗೆಲ್ಲ ಕೊಟ್ಟು ಕೊಟ್ಟು ಮಠ ಸೇರ್ಕೊಳ್ತಾನೋ.
ಏ ಏನು ಆಯ್ಕಿಲ್ಲ, ಸುಮ್ಕೆ ಕೊಡ್ಜ. ಏ ವಿಟ್ಲಾ, ತೆಗಿಲ್ಲ ದುಡ್ಡನ್ನ?
ಯಾಕೆ ದುಡ್ಡು ತಗಂತ ಇರೋದು?
ನನ್ಗೇನೋ ಅರ್ಥ ಆಗ್ತಾ ಇಲ್ಲ ಜ.
ಸುಮ್ನಿರಪ್ಪ, ಅವತ್ತಿನ ತೆಗಿಲ್ಲ ತೆಗಿಲ್ಲ ಫೋಟೋನ ಅಂತಾನೆ ಇದೆಯಾ.
ಇವನೇ ಬರಲ್ಲ.
ಮೊದ್ಲೇ ಈ ಲತ್ತೆ ನನ್ ಮಗನ ಹತ್ರ ಹೋಗ್ತಿದ್ದಾನೆ, ದೊಡ್ಡ ಐರನ್ ಲೆಗ್ಗು.
ನಿನ್ ಫೋಟೋನೂ ತೆಗಿಲ್ಲ, ನಿನ್ ಕೈ ಕ್ಯಾಮ್ರಾ ನೋಡ್ಲಿಲ್ಲ.
ಏ ನನ್ನ ಮಗನೇ, ನೀನ್ ಹಿಂಗ್ ಕೇಳಿದ್ರೆ ಕೊಡಕ್ಕಿಲ್ಲ ಕಳ್ಳ.
ನೋಡು ಏನೋ ಎಡ್ವರ್ಟ್ ಆಯ್ತದೆ.
ನನಗ್ ಗೊತ್ತು ನಿಂತಾವ್ ಹೆಂಗ್ ತಗೋಬೇಕು ಅಂತ.
ಜೋ,
ಎದ್ದಳ ಮೇಕೆ ಜೋರಂಗ ಇಲ್ನೋಡ್ಜಾ.
ಆ ನನ್ ಮಗನ ಹತ್ರ ಬೇಡ ಕಜ.
ಇದ್ಯಾಚ ಕುಮಾರ, ಏನಾಯ್ಚ?
ನಂಗ್ ಗೊತ್ತಿತ್ತು ಏನೋ ಆಯ್ತದೆ ಅಂತ.
ನನ್ ಮಗ ಒಳಗಡೆ ಏನು ಹಾಕಿಲ್ಲ ಕಜ್ಜ, ನನ್ ಕೈ ಸುಟ್ಟೋಯ್ತು.
ಆ ಆ ನಮ್ಮಪ್ಪ ನಮ್ಮವ್ವ ಕೆಲ್ಸಕ್ಕೆ ಸೇರ್ಸವ್ರೆ, ಮಗ ಮನೆಗೆ ಅಷ್ಟೋ ಇಷ್ಟೋ ದುಡ್ಡು ಕಳಿಸ್ಲಿ ಅಂತ. ನಾನಿಲ್ಲಿ ಹುಡುಗಿಗೆ ಬುಕ್ಕು ದುಡ್ಡು ಅಂತ ಕಳಿಸ್ತಾ ಇದ್ದೀನಿ. ಮನೇಲಿ ಅಪ್ಪ ಅವ್ವ ದುಡ್ಡು ಕೇಳಿದ್ರೆ ಮಾತ್ರ ದುಡ್ಡು ಬೇಕು ಅಂದ್ರೆ ಕಳ್ಸಲ್ಲ, ಆದ್ರೆ ಹುಡುಗಿಗೆ ದುಡ್ಡೆಲ್ಲ ಕೊಟ್ಟು ಕಳ್ಕೊತಾ ಇದ್ದೀನಿ. ಆಹಾ, ಲೋಕದ ನಿಯಮನೇ ಎಷ್ಟು. ಇದ್ರ ಜೊತೆಗೆ ಆ ನಾಲ್ಕು ದರಿದ್ರ ನನ್ನ ಮಕ್ಕಳ ಗ್ರಹಗಳು ಬೇರೆ ಖರ್ಚು.
ವೈಜಯಂತಿ ಯಾರು?
ನಾನೇ.
ನಿಮ್ಗೊಂದು ಮನೆ ಆರ್ಡರ್ ಬಂದಿದೆ.
ಯಮುನಾ? ನನಗ ಯಾರು? Thank you.
ಯಾರ್ದೆ ಲೆಟರು?
ಗೊತ್ತಿಲ್ಲಕ್ಕ.
ಅಡ್ರೆಸ್ ಇಲ್ವಾ?
ಫ್ರಮ್ ಅಡ್ರೆಸ್ಸೇ ಇಲ್ಲ. ಪ್ರಿಯ ವೈಜಯಂತಿ, ನಿನಗೆ ಎಕ್ಸಾಮ್ ಫೀಸ್ಗೆ ಹಣ ಹೊಂದುತ್ತಿಲ್ಲ ಎಂದು ತಿಳಿಯಿತು, ಕೂಡಲೇ ಕಳುಹಿಸಿದ್ದೇನೆ. ನಿಮಗೆ ನಾನು ಯಾರು ಎಂದು ತಿಳಿದುಕೊಳ್ಳುವ ತವಕ, ಹಾಗೆಯೇ ನೋಡುವ ತವಕ. ನಿಮ್ಮ ತವಕವನ್ನು ತೀರಿಸಲೆಂದು ನಾನು ನಾಳೆ ನಿಮ್ಮ ಮನೆಯ ಮುಂದೆ ಬಿಳಿ ಟೀ ಶರ್ಟ್ ಹಾಕಿಕೊಂಡು ಬರುತ್ತೇನೆ. ಶರ್ಟಿನ ಮೇಲೆ ಕೆಂಪು ಹೃದಯ, ಅರಿಶಿನ ಹೃದಯದ ಚಿತ್ರವಿರುತ್ತದೆ. ನೀವೇ ಬಂದು ಕೆಂಪು ಹೃದಯವನ್ನು ಮುಟ್ಟಿದರೆ ಅದು ಪ್ರೀತಿ ಎಂದರ್ಥ. ಅರಿಶಿನ ಹೃದಯವನ್ನು ಮುಟ್ಟಿದರೆ ಫ್ರೆಂಡ್ ಎಂದು ಅರ್ಥ. ಇಂತಿ ನಿಮ್ಮವ. ಅಯ್ಯೋ ಅಕ್ಕ, ಅವತ್ತು ಬುಕ್ ಕಳ್ಸಿದ್ರಲ್ಲ, ಅವರು ಎಕ್ಸಾಮ್ ಫೀಸ್ಗೆ ದುಡ್ಡು ಕಳ್ಸಿದ್ದಾರೆ.
ಮರಿಯಾಗಿ ನಿಂತ್ಕೊಂಡು ಇಷ್ಟೊಂದು ಸಹಾಯ ಮಾಡ್ತಿದಾರಲ್ಲ, ಅವ್ರು ಯಾರು ಅಂತ? ಏನೋ ಅಪ್ಪ, ನಿನ್ ಲೆಟ್ರೋ ನಿನ್ ಪುಸ್ತಕನೋ ಒಂದು ಅರ್ಥ ಆಗಲ್ಲ. ಛೇ,
ನಾಳೆ ಗೊತ್ತೇ ಗೊತ್ತಾಗುತ್ತೆ. ನಗೋದ್ ನೋಡು ಕೋತಿ ಥರ.
ಜೇಬಿ ಕೈ ಹಾಕಿದ ಕೈಯೆಲ್ಲ ಸುಟ್ಟೋಯ್ತು, ವಾಸನೆ ಹೊಡಿತೈತೆ. ಈಗ ಗೊತ್ತಾಯ್ತಲ್ಲ ಬೆಳಗ್ಗೆ ದುಡ್ಡು ತೊಗೊಂಡಿದ್ ಯಾಕೆ ಅಂತ.
ನಮ್ ಜೋಡ ನಾವ್ ತಿನ್ನಕ್ಕೆ ಇವನ ಹತ್ರ ಪರ್ಮಿಷನ್ ತಗೊಂಡಂಗೆ.
ಕಾಶಿಯಿಂದ ಪುಣ್ಯವ ನಮ್ ಕಾಸಲ್ಲಿ ನಮಗ್ ತಂದ್ಕೊಟ್ಟಂಗೆ.
ನೀನ್ ಹಂಗೆ ತಿಳ್ಕೊ, ನೀವ್ ಸುರೋಜ್ಕೊಳ್ಳಿ.
ಅಯ್ಯೋ ಅಯ್ಯೋ, ಅಪಾಪೋಲ್ಗಳ ಮನೆಯ ಬಾರ್ ಮಾಡ್ಕೊಂಡ್ಬಿಟ್ಟಿದ್ರಲ್ಲ ಗೋಪಾಲ, ನೋಡಿದ್ರೆ ಓಡಿಸ್ಬಿಡ್ತಾನೆ ನಡ್ರಜ.
ಅವನಿಗೂ ಒಂದ್ ಪೆಕ್ ಕೊಟ್ರಾತು.
ಜೋ ಪಾಂಡು, ನಾವ್ ನಿನ್ ಫ್ರೆಂಡ್ಸು, ಕುಡಿಯೋದಕ್ಕೆ ಇಷ್ಟೆಲ್ಲ ಕೇಳ್ಕೊಬೇಕಾ? ನಿಂಗೆ ಇಷ್ಟೆಲ್ಲ ಅಂದ್ರೆ ಹೇಳು, ಅರಿ ಈಗ್ಲೇ ಮನೆ ಬಿಟ್ಟು ಹೋಯ್ತಾನೆ. ಏನ್ ಜಾರಿ?
ಹ, ಲತ್ತೆ ನನ್ ಮಗನೇ.
ಅಯ್ಯೋ ಬುಡತವ್ವ, ಸದರ ಕೊಟ್ರೆ ಕೋಟೆ ಮೇಲೆ ಅದ್ ಕುತ್ಕೊಂಡಂತೆ. ಏಯ್ ಮೇಲೆ. ಓ, ನೀವು ಬರೀ ಬಾಯಿ ಮಾತನ್ನ ಹೇಳಿದ್ರೆ ಅರ್ಥ ಆಯ್ಕಿಲ್ಲ, ಒಳಗೋಗಿ ದಡಿ ತಗೊಂಬಂದು ದಬ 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 ಬಾರ್ಸರ್ ಅರ್ಥ ಆಯ್ತದೆ. ಇದೇನು ಮನೆಯ ತೋಟದಪ್ಪನ್ ಛತ್ರನ? ನನ್ನ ಮಕ್ಕಳ ಹತ್ರ ತಿಂತಾಡಿ ದಡಿಯ
ಸ್ನೇಹ, ಮಮತೆ, ಬಂಧು ಬಳಗ, ಊರವರು, ನೆಂಟ್ರು, ಇಷ್ಟ್ರು ಇವೆಲ್ಲ ಪುಸ್ತಕದ ಬದ್ನೆಕಾಯಿ.
ಹೌದು, ಕುಡಿಯಕ್ಕೂ ಬಿಡಕ್ಕಿಲ್ಲ ನನ್ ಮಗ.
ಇದ್ಯಾಕ್ ಜಮ್ಮನೆ ತಿರುಗ್ತೈತೆ?
ಹ? ಓ, ಈ ನನ್ ಮಗನ್ ನೆತ್ತಿಗೆ ಏರ್ಬಿಡ್ತು. ಯಾವ್ದಕ್ಕೂ ನಾನು ಹೋಗ್ ಮಲಗ್ತೀನಿ. ಹ? ಏ, ವೈಜಂತಿ ಬರ್ತಾ ಇದ್ದಾಳು.
ಅಯ್ಯೋ ನಡ್ರಜ, ಅವಳು ಹೋದ್ಮ್ಯಾಕೆ ಕುಡಿಯವ. ಹ್ಮ್.
ತರದು ಬಿಸಾಕ್ಬಿಡು. ಎಲ್ಲ ಕಟಾಯಿಸ್ಬಿಟ್ಟವ್ರೆ. ಓ, ನನ್ ಕಂಡ್ರೆ ಭಯ ಐತೆ ಅಂತ ಆಯ್ತು. ಹಂಗೆ ಇರ್ಬೇಕು, ಇಲ್ಲ ಅಂದ್ರೆ ಒತ್ತಿಸ್ಕೊಂಬಂದು ಒಲೆ ಮುಂದ್ಕೆ ಅಂತ ಆಗ್ಬಿಡ್ತದೆ. ಹಾ, ಅಡ್ಕಸ್ ಬಿ ನನ್ನ ಮಕ್ಕಳನ್ನ ತಂದು ಏನೇನ ತನ್ಕಂಡವೆ. ತಲೆಗೆ ಎರಡು ಅಕ್ಷರ ಹೋಗದೆ ಹೋದ್ರು ಕಿಕ್ ಮಾತ್ರ ಬೇಕು ಬೊಡ್ಡೆತ್ತೋಕೆ. ಓ, ಎಂತೆಂಥದ್ದು ವೆರೈಟಿ ಎಲ್ಲ ಇಟ್ಕೊಂಡ್ಬಂದ್ಬಿಟ್ಟಾರಲ್ಲಪ್ಪ. ವಾಸನೆ ಕೊಕೋ ಕೋಲಾ ಬೇರೆ ಕೇಡು. ಏನ್ ಹಿಂಗದೆ?
ನಾಲ್ಗೆನಲ್ಲಿ ರಾಮ್ ಮಂತ್ರ, ಕುಡಿಯೋದು ರಮ್ ತೀರ್ಥ. ಆಚಾರ ವಿಚಾರ ಇಲ್ಲದೆ ವಿದ್ಯೆ ಹೇಳ್ಕೊಡೋ ಗುರುಗಳಾಗಿ ಎಲ್ಲ ಅನಾಚಾರದ ಕೆಲ್ಸನೇ ಮಾಡ್ತಿರಲ್ರಿ. ಮನೆನ ಮಂತ್ರಾಲಯ ಅಂತಾರೆ, ನೀವು ಬಾರಾಲಯ ಮಾಡ್ಕೊಂಡಿದ್ದೀರಾ. ನಿಮ್ಮಂಥವ್ರಿದ್ರೆ ಸುತ್ತಮುತ್ತ ಇರೋ ನಮ್ಮಂಥವ್ರಿಗೂ ಕೆಟ್ಟ ಹೆಸರು.
ಪಾಂಡು, ಪಾಂಡುರಂಗನ ದೇವಸ್ಥಾನಕ್ಕೆ ಹೋಗಿ ಬರ್ತೀವೋ? ಇದು ಸೇರಿದ್ರೆ 4 ವಾರ ಕಂಪ್ಲೀಟ್ ಆಯ್ತದೆ. ಬರ್ತೀವೋ? ಹಲೋ ವೈಜಯಂತಿ, ಏನ್ ಈ ಕಡೆ?
ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು.
ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಆಮೇಲೆ ಮಾತಾಡೋಣ. ಲೋ ರಂಗಾರಿ ವಿಟ್ಲ, ಬೇಗ ಬರ್ರುಜಾ. ಬರ್ತಿ ಪಾಂಡು, ಬರ್ತೀವಿ.
ನೋಡ್ರಿ, ದೇವ್ರು ಅಂದ್ರೆ ಎಷ್ಟೊಂದು ಭಯ ಭಕ್ತಿ. ಅಯ್ಯ, ಅವ್ರನ್ನ ನೋಡ್ ಕಲ್ತ್ಕೊಳ್ಳಿ. ಛೀ!
ಇವತ್ತು ನನ್ನ ಬದುಕಿನಲ್ಲಿ ಎಂಥ ಅಪೂರ್ವ ದಿವಸ. ಇವತ್ತು ವೈಜಯಂತಿಗೆ ನಾನೇ ಅವಳಿಗೆ ದುಡ್ಡು ಕಳಿಸಿದ್ದು, ಬುಕ್ ಕಳಿಸಿದ್ದು ಅಂತ ಎಲ್ಲ ಕ್ಲಿಯರ್ ಆಗುತ್ತೆ. ಆಹಾ, ಒಳಗಿಟ್ಟಿರೋ ಆ ರೆಡ್ ಹಾರ್ಟ್ ಟೀ ಶರ್ಟ್ ಹಾಕೊಂಡು, ಕ್ರಾಪ್ ಬಾಚ್ಕೊಂಡು, ಸೆಂಟ್ ಹಾಕೊಂಡು ಸ್ಟೈಲಾಗ ಅವಳು ಮುಂದೆ ಹೋಗಿ ಹೀರೋ ತರ ಒಂದ್ ಸರ್ತಿ
ಪಾಂಡು, ಕಾಲೇಜ್ಗೆ ಹೋಗ್ಬತ್ತೀನಿ ಕಜ.
ಹಾಳಾಗೋಗಿ ಹೋಗ.
Thanks.
ಓ, ನಿಂಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ನನ್ನ ಮಕ್ಕಳು ನನಗೆ ಕಷ್ಟ ಕೊಡಕ್ಕೆ ಉಟ್ಬಿಟ್ಟವ್ರೆ. ಬೆಳಗ್ಗೆ ಬೆಳಗ್ಗೆ ಎಂಥ ಸ್ವೀಟ್ ಮಾಡಲಿದ್ದೀನಿ. ಅಯ್ಯೋ, ಎಲ್ಲೋಯ್ತಪ್ಪ ನನ್ನ ಟೀ ಶರ್ಟು ಅಲ್ಲೇ.
ಜೋ ಪಾಂಡು, ನಾನು ಕಾಲೇಜ್ ಹೋಗಿ ಬರ್ತೀನಿ ಕಜಾ.
ಅಯ್ಯ, ನೀನ್ ಹಾಳಾಗೋಗಪ್ಪ. ಅಯ್ಯೋ, ನನ್ನ ಟೀ ಶರ್ಟು ಇವನು ಯಾಕಪ್ಪ ಹಾಕೊಂಡಿದ್ದಾನೆ? ಲೋ
ಏನ್ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಅಯ್ಯೋ, ಇವ್ರಾ? ಅಯ್ಯೋ, ನೀವೇನಾ?
ಹೌದು, ನಾನೇ.
ನೀವಿಷ್ಟ ದಿನ ನನ್ನ ಹತ್ರ ಕಣ್ಣ ಮುಚ್ಚಾಲೆ ಆಡ್ತಿದ್ರಾ?
ನಾನು ಯಾವಾಗ್ಲೂ ಹಾಗೆ ಕಣ್ಣ ಮುಚ್ಚಾಲೆ ಆಡ್ತೀನಿ.
ಅಯ್ಯೋ, ನೀವು ತುಂಬಾ ಒಳ್ಳೆಯವರು ರೀ.
ಅದನ್ನ ನಾನಾಗಿ ನಾನೇ ಹೇಳಲ್ಲ, ಬೇರೆಯವರು ಗುರುತಿಸ್ಬೇಕು.
ಅಯ್ಯೋ, ಅವಳು ಕೇಳ್ತಾ ಇರೋದಕ್ಕೂ ಇವನು ಹೇಳ್ತಾ ಇರೋದಕ್ಕೂ ಒಳ್ಳೆ ಟಾರ್ ರೋಡ್ ಮೇಲೆ ಟ್ರೈನ್ ಹೋಗ್ತಾ ಇರೋ ಹಾಗಿದೆ. ಅಯ್ಯೋ, ರೆಡ್ ಹಾರ್ಟ್ ಬಿಟ್ಬಿಡ್ತಾ ಇದ್ದಾಳಲ್ಲಪ್ಪ. ಕುಮಾರ, ನನ್ ಮಗನೇ, ತಪಸ್ ಮಾಡ್ದ ನಾನ್ ಕಣೋ, ವರ ನಿನಗ್ ಸಿಗ್ತಾ ಇದೆಯಲ್ಲೋ. ಇದಕ್ಕೆಲ್ಲ ನನ್ನ ಎಡವಟ್ಟೆ ಕಾರಣ.
ಹೋಗೋಣವಾ?
ಓಕೆ, ನಾನ್ ರೆಡಿ.
ಈ ನನ್ನ ಮಗ ಕುಮಾರ ಹುಡುಗಿರು ಅಂದ್ರೆ ಜೊಲ್ ಸುರಿಸ್ತಾನೆ. ಇನ್ ತಾನಾಗೆ ಬಂದು ಹುಡುಗಿನ ಬಿಡ್ತಾನ? ಬಿಡಲ್ಲ. ಇಬ್ರು ಡ್ಯೂಟ್ ಆಡಕ್ ಹೋಗಿರ್ಬೇಕು. ಇಲ್ಲ, ನಾನು ಅವ್ರಿಗೆ ಡ್ಯೂಟ್ ಆಡಕ್ ಬಿಡ್ತೀನ? ಇಲ್ಲ, ನಾನು ಕೆಡಿಸ್ತೀನಿ.
ಜಾ ಅರೆ ವಿಟ್ಲ ಏನಾರು ಕಾಲೇ ತ ಮನಿಕ ಮುಟ್ನಿ ಜಾ.
ಆ ಲತ್ತ ನನ್ ಮಗನ್ ಸವಾಸ್ ನಂಗೆ ಹೇಳ್ಬೇಡ.
ಜಾ ಪಾಂಡು, ಜಾ ಪಾಂಡು, ಕುಮಾರ ಬಂದ ಜಾ, ಕಾಲೇ ತಮ್ಮ ಕಾಣ್ಲಿಲ್ಲ ಅಮ್ಮ.
ಯಾರ ಮನೆ ಹಾಳು ಮಾಡಕ್ ಹೋಗೋ ನಾವು ಪಡೋಯ್ತಾ ಯಾರು ಗೊತ್ತು?
ನೀನ್ ಯಾಕೆ ರಜಾ ಹಾಕಿದೆ?
ಮುಟ್ಟಾಗಿವ್ನಿ ಅದಕ್ಕೆ
ಏನದೆ ಯಾಕೆ ನಾಯಿ ಆಡ್ದಂಗ ಆಡಿಯೇ?
ಒದ್ದು ಬಿಡ್ತೀನಿ ಮಸ್ಕಿರಿ ನನ್ನ ಮಗನೇ ನರಿ.
ರಂಗ ರಂಗ,
ಜಾ ಎಲ್ಲೋಗಿದ್ಜಾ ಕಾಲೇಜ್ ಬರ್ದೆ?
ನಿಮ್ಗೆಲ್ಲ ಒಂದ್ ಸಂತೋಷದ ವಿಷಯ ಹೇಳ್ಬೇಕಜ್ಜ.
ಅದೇನ್ ಹೇಳ್ ಸಾಯಿ.
ನನಗೆ ಒಂದು ಹುಡುಗಿ ಸಿಕ್ತು.
ಸಿಕ್ತಾ? ಹುಡುಗಿ ಏನು ರೋಡ್ನಲ್ಲಿ ಬಿದ್ದರು ಹಳೆ ಪೇಪರ್ ಜಾ.
ಅದಲ್ಲ ಕಜ್ಜ, ಒಂದ್ ಹುಡುಗಿ ಜೊತೆ ಹೋಗಿದ್ದೆ.
ಹಂಗೇಳು.
ನಾನು ಅವಳು ಆಟೋದಲ್ಲಿ ಸೀದಾ ಶಾಂತಿ ಸಾಗರ್ಗೆ ಹೋದ್ವಾ.
ಆಟೋ ದುಡ್ಡು ನೀನ್ ಕೊಟ್ಟ ಅವಳು ಕೊಟ್ಲಾ?
ಅವಳೇ ಕೊಟ್ಲು.
ಹೋಟ್ಲ್ ಬಿಲ್ ಅವಳೇ ಕೊಟ್ಟಿರ್. ನಿಮ್ದು ವರ್ಷ ಅಂತಮ್ಮ.
ಇಬ್ರು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ತಾ ಐಸ್ ಕ್ರೀಮ್ ನಾ ಅವಳು ನನಗ್ ತಿನ್ನಿಸ್ತಾ ಇದ್ಲು, ನಾನು ಅವಳಿಗೆ ತಿನ್ನಿಸ್ತಾ ಇದ್ದೆ.
ಆಹಾ, ಅಯ್ಯೋ, ಆಹಾ, ನೋಣ ಬಿದ್ದಿದ್ರು ತಿಂದಿರ್ತೀರಿ ಕಣ್ ಹೇಳು.
ಆಮೇಲೆ ಹಾಗೇ ತಿಂತಾ ಇದ್ವಿ. ಇನ್ನೇನು ಒಬ್ರಿಗೊಬ್ರು ಮುಖಾನ ಹತ್ರಕ್ಕೆ ಸೇರಿಸ್ಬೇಕು ಸೇರಿಸ್ಬೇಕು
ಸೇರ್ಸ್ಬೇಕು.
ಅಷ್ಟ್ರಲ್ಲಿ ಸಪ್ಲೈರ್ ಬಂದ್ ಕೆಡ್ಸ್ಬಿಟ್ಟ.
ಸಪ್ಲೈಯರ್ ಬಂದ್ ಕೆಡ್ಸ್ಬಿಟ್ನಾ?
ಏಯ್ ಬಿಲ್ ಕೊಟ್ಟ ಅಂದೆ. ಅಲ್ಲಿಂದ ಸೀದಾ ಲಾಲ್ಬಾಗ್ ಹೋದ್ವಾ.
ಮುಂದು ಕೇಳ್ಜಾ.
ಯಾವ ಬೆಂಚು ಖಾಲಿ ಇರ್ಲಿಲ್ಲ.
ಮೂಕನ್ ಹೇಳ್ಜಾ. ವರ್ಷ ಪೂರ್ತಿ ಲವರ್ ಸೀಸನ್ ಅಲ್ವಾ, ಖಾಲಿ ಇರಕ್ಕಿಲ್ಲ. ಕಂಟುನಿ ಕಂಟುನಿ.
ಯಾರು ಬರ್ದಿರೋ ಜಾಗದಲ್ಲಿ ಹೋಗಿ ಕೂತ್ವಿ.
ಆಮೇಲೆ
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 ಅಲ್ಕ ನನ್ನ ಮಕ್ಕಳ ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ ಒಬ್ಬೊಬ್ಬರು ಬ್ಲೇಡ್ ತಗೊಂಡು ಕತ್ತರಿಸ್ಬಿಡ್ತೀನಿ.
ಅಯ್ಯೋ ಟೆನ್ಷನ್ ತುದಿಗ್ ಬಂದ್ ನಿಂತ್ಕೊಂಡ್ಬಿಟ್ಟದೆ, ಆಮೇಲೆ ಸಾಯಿಸುವಂತೆ. ನೀ ಹೇಳ್ಜಾ.
ಆಮೇಲೆ ಆಮೇಲೆ
ಅಯ್ಯೋ ನಾಚಿಕೆ ಯಾಕೆ ಹೇಳ್ಜಾ.
ಅಯ್ಯೋ ಬಟ್ಟೆ ತದೆ ಮಾಡ್ದವನ್ ಟೆನ್ಷನ್ ಗಿನ್ನ ನಿನ್ ಟೆನ್ಷನ್ ನೋಡಕ್ ಆಯ್ತಲ್ಲ, ನೀನ್ ಮುಂದುವರ್ಸು ಹೇಳ್ಜ.
ಆಮೇಲೆ
ಆಮೇಲೆ
ಆಮೇಲೆ.
ಡಬ್ಬ ನನ್ನ ಮಕ್ಕಳ. ಆಹಾ, ಆಮೇಲೆ ಅಂತೆ ಆಮೇಲೆ. ಏನಿ ನನ್ನ ಮಗ ಭಜನೆ ಮಾಡ್ತಾವನೆ, ಇವರೆಲ್ಲ ಭಯ ಭಕ್ತಿಯಿಂದ ಕೇಳ್ತಾವ್ರೆ. ಆಹಾ, ಈ ನನ್ನ ಮಗ ಏನು ಬಹಳ ದೊಡ್ಡ ಮನುಷ್ಯ. ಕಾಶಿಗೆ ಹೋಗಿದ್ ಬಂದಂಗೆ ಹೆಂಗು ಹೋದೆ ಹೆಂಗು ಬಂದೆ ಅಂತ ಅರ್ಕತೆ ಮಾಡ್ತಾವನೆ, ಇವರೆಲ್ಲ ಅಂತ ಜೋಲ್ ಸುರಿಸ್ಕೊಂಡು. ಆಹಾ, ಮುಖ ನೋಡು ನನ್ನ ಮಗನೇ. ಆಮೇಲೆ ಅಂದ್ರೆ ಜಾಸ್ತಿ ನಿನ್ನ. ಅಂಕಲ್.
ಓ ಭಾರತಮ್ಮ, ಏನ್ ಸಮಾಚಾರ?
ಆಂಟಿ ಇಲ್ವಾ?
ಯಾಕ ಯಾವ್ದಾರು ಹುಡುಗಿ ಕರ್ಕೊಂಬಂದೇನು?
ಯಾವ ಹುಡುಗಿ?
ಏನಿಲ್ಲ ಬಿಡು, ಏನಿಲ್ಲ. ಆಂಟಿ ಅಂದಲ್ಲ, ಅದಕ್ಕೆ ಹಂಗಂದೆ.
ಅಂಕಲ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಮಾತಾಡು.
ಇಲ್ಲಿ ಮಾತಾಡಕ್ ಆಗಲ್ಲ ಅಂಕಲ್.
ಯಾಕ ಆಂಟಿ ಅದಾಳೆ ಅಂತನಾ? ಏ ಅವಳು ಒಳಗದಾಳ, ನೀನೇನ್ ಚಿಂತೆ ಮಾಡ್ಬೇಡ, ಮಾತಾಡು ಮಾತಾಡು.
ಆಗಲ್ಲ ಅಂಕಲ್, ಅದು ಸಸ್ಪೆನ್ಸ್.
ಸಸ್ಪೆನ್ಸ್ ಹಂಗಂದ್ರ ನನ್ನ ನೀ ಒಂದು ಜಾಗ ಕರ್ಕೊಂಡು ಹೋಗ್ಬೇಕು ನೋಡತ್ತಮ್ಮ. ಜೀವನದ ಸಮಸ್ಯೆ ಅಂತಂದ ಮ್ಯಾಲೆ ಎಣ್ಣಿ ಹಾಕೋತ ಮಾತಾಡ್ಬೇಕು ನೋಡತ್ತಮ್ಮ.
ಅಂಕಲ್, ನನ್ಗಿದೆಲ್ಲ ಅಭ್ಯಾಸ ಇಲ್ಲ ಅಂಕಲ್, ಪ್ಲೀಸ್ ಬೇಡ
ಅಯ್ಯೋ, ಈಗಿನ ಕಾಲದಾಗ ಹೆಣ್ಣು ಮಕ್ಕಳು ಎಣ್ಣೆ ಹೊಡಿತಾರ, ಅಂತದ್ರಾಗ ನೀ ಗಂಡು ಮಗ ಅದಿ. ಎತ್ತ ಎತ್ತ, ಏ ಎತ್ತ ತಮ್ಮ, ಏ ತಗತಮ್ಮ, ಎತ್ತ.
ಅಂಕಲ್, ಪ್ಲೀಸ್ ಬೇಡ.
ಬೇಡ ಅಂಕಲ್, ನಂಗೆ ಒಂಥರ ಆಗತ್ತೆ.
ಕುಡಿ ತಮ್ಮ, ಕುಡಿ. ಅಯ್ಯೋ ಕುಡಿ. ಮೆಲ್ಗೆ ಮೆಲ್ಗೆ ಹಂಗೆ ಹಂಗೆ. ಬಾಳ ಚಲೋ ಇರ್ತತಿ ತಮ್ಮ.
ರೇ ಗೋಪಾಲಯ್ಯ, ನಾನು ವೈಜಯಂತಿನ ಲವ್ ಮಾಡ್ತಾ ಇದ್ದೀನಿ.
ಮಾಡು, ಯಾರ್ ಬೇಡ ಅಂದಾರ?
ಆದ್ರೆ ಅವಳು ನನ್ನ ಲವ್ ಮಾಡ್ತಾ ಇಲ್ಲ. ನೀವು ನನಗೆ ಸಹಾಯ ಮಾಡ್ಬೇಕು.
ಅಂದ್ರ ನನ್ನೇನ್ ನೀ ಬ್ರೋಕರ್ ಮಾಡ್ಕೊಂಡಿದ್ಯಾ ಹೆಂಗ?
ನಾನು ಹೇಳಿದ್ದು, ನಾನು ಅವಳನ್ನ ಲವ್ ಮಾಡ್ತಾ ಇದ್ದೀನಿ.
ಆತಪ್ಪ, ನೀನ್ ಅವಳನ್ನ ಲವ್ ಮಾಡಕತ್ತಿ ಏನು?
ರೇ ಮಾಡಕತ್ತಿಲ್ರಿ, ಮಾಡ್ತಾ ಇದ್ದೀನಿ.
ಅದೇ ಲವ್ ಮಾಡಕತ್ತಿ ಏನು?
ರೇ ಮಾಡಕತ್ತಿಲ್ರಿ, ಮಾಡ್ತಾ ಇದ್ದೀನಿ ಲೇ.
ಅಯ್ಯೋ ಹೌದಪ್ಪ, ಈಗೇನೋ ನೀನ್ ಅವಳ ಜೋಡಿ ಮಾತಾಡ್ಬೇಕು ಹೌದಲ್ಲೋ?
ಹೌದಲ್ಲೇ.
ಕುಂದ್ರ ಕುಂದ್ರ.
ಲೇ ಗೋಪಾಲ, ನೀನ್ ಎಷ್ಟು ಬೇಕಾದ್ರೂ ಕುಡಿ, ನೀನ್ ಕುಡ್ದು ಕುಡು ಸಾಯಿ. ಆದ್ರೆ ನನ್ ಡಾರ್ಲಿಂಗ್ ವೈಜಯಂತಿ ಮಾತ್ರ ನನಗ್ ಸಿಗಬೇಕು ಅಷ್ಟೇ.
ಅಯ್ಯೋ ಅಯ್ಯೋ, ಒದ್ರೆ ಬಿಡ, ಕುಂದ್ರ ತಮ್ಮ.
ಕೂತ್ಕೊಳ್ಳಲ್ಲ, ನನ್ಗೆ ಹೇಳಕ್ ಬರಬೇಡ ನೀನು. ನಾನು ಕೂತ್ಕೊಳ್ಳ ಮಾತಾಡ್ತಾ ಇರೋದು ನೋಡು. ನೀನ್ ಅಡ ಜಿಪ್ಪುಳ್ಳಲ್ ಮಗ.
ಅಯ್ಯೋ
ಲೇ, ನಿನ್ನ ಹೆಂಡತಿಗೆ ಒಡವೆ ಸೀರೆ ಎಲ್ಲ I can give.
ಲೇ ಕುಂದ್ರ ತಮ್ಮ.
ಆದ್ರೆ ವೈಜಯಂತಿ ನನ್ನ ಲವರು ನನಗೆ ಸಿಗಬೇಕು ಅಷ್ಟೇ.
ಅಯ್ಯ ಕುಂದ್ರಪ್ಪ ತಮ್ಮ, ಅಣ್ಣ ಕುಂದ್ರ.
ಏಯ್, ನಿನ್ಗೆ ಹೊಡೆದು ಬಿಡ್ತೀನಿ ಅಷ್ಟೇ. ಒಂದ್ ಮಾತು ಹೇಳ್ತೀನಿ, ಕೇಳಿಸ್ಕೊ ನೀನು. ನನಗೆ ನನ್ನ ದೋಸ್ತ್, ನನ್ನ ಕಾಸ ಫ್ರೆಂಡ್ ಮೋಸ ಮಾಡ್ಬಿಟ್ಟ.
ತಮ್ಮ. ಅಯ್ಯೋ
ನನಗೆ ನನ್ನ ವೈಜಯಂತಿ ಬೇಕು ಅಷ್ಟೇ.
ಯಾಕೆ ಕುಡ್ಸಕ್ ಹೋದ್ನೋ ಅಯ್ಯಪ್ಪ.
ಯಾವ ಏರಿಯಾನ ಶಿಷ್ಯ?
ತಮ್ಮ
ನನ್ನ ಯಾವ ಏರಿಯಾ ಅಂತ ಕೇಳ್ತೀಯ?
ತಮ್ಮ, ಸರ್ ಸರ್, ಅವನ್ ಜೋಡಿ ಬೇಡ. ಅವ್ನ್ 150 ಮಾಡ್ರು 200 ರೇಪ್ ಮಾಡೋಣ, ಅವನ್ ಜೋಡಿ ಬೇಡ.
ಓಹೋ, ನಾನ್ ಸಾಕಿದ್ ನಾಯಿ ನನ್ನ ಮಗ ನೀನು. ನನ್ನನ್ನು ಕೊಲೆ ಮಾಡ್ತೀಯ, ಕೊಲೆ?
ಏಯ್, ನಿನ್ನ ಅಡ್ರೆಸ್ ಯಾವ್ದ?
ನನ್ನ ಮಗನ ನನ್ನ ಡ್ರೆಸ್ ಹಾಕೊಂಡು ಹೋಗಿ ನನ್ನ ಲವರ್ನ ಪಟಾಯಿಸಿ ಈಗ ನನ್ನ ಅಡ್ರೆಸ್ ಯಾವುದು ಅಂತ ಕೇಳ್ತೀಯಲ್ಲ. ಕಾಚಡ ನನ್ನ ಮಗನೇ, ನಿನ್ನ.
ಅಯ್ಯ ಬೇಡ ತಮ್ಮ.
ಮಗನೇ, ಒಬ್ಬನೇ ಇದ್ದೀನಿ, ರೇಸರು ಲಾಂಗು ಬೇರೆ ತಂದಿಲ್ಲ ಮಗನೇ, ಇನ್ನೊಂದ್ಸಲಿ ಮಡ್ಕತೀನಿ ನಿಂಗೆ ಐತೆ.
ನಿನ್ನ ಅಜ್ಜಿ ನಿನ್ನ ಏ ಕುಮಾರ, ನಿನ್ನ ನನ್ನ ಲವರ್ನೇ ಪಟಾಯಿಸ್ಬಿಡ್ತೀನ, ನಿನ್ನ ಅಜ್ಜಿ ನಿನ್ನ ಎತ್ತು ಬಿಡ್ತೀನಿ.
ಬ್ಯಾಡ್ರಿ, ಅಯ್ಯೋ ತಮ್ಮ, ಅಯ್ಯೋ
ಏ ಗೋಪಾಲಯ್ಯ, ನಾನು ಹೇಳಿದ ಮಾತನ್ನ ಸರಿಯಾಗಿ ಕೇಳಿಸ್ಕೊ. ನಾನು ಹೇಳಿದ ಮಾತನ್ನೆಲ್ಲ ವೈಜಯಂತಿಗೆ ಹೇಳ್ಬೇಕು, ಸರಿಯಾಗಿ ಸೆಟಪ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಅಷ್ಟೇ.
ಆಯ್ತಪ್ಪ ಆಯ್ತಪ್ಪ ಆಯ್ತು. ಕುಡಿಬೇಡ ಅಂದ್ರ
ನೋಡಪ್ಪ, ನಿಂಗೊಂದು ಮಾತು ಹೇಳ್ತೀನಿ, ವೈಜಯಂತಿ ಬರದ್ರಲ್ಲಿ ನಾವು ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ಮಾಡಿರೋ ಪ್ಲಾನ್ ಎಲ್ಲ ಡಮಾರ್ ಅನ್ಬಿಡುತ್ತೆ. ಅಷ್ಟು ಹೋಗ್ಬಿಡ್ತೀನಿ, ನೀನು ಹೋಗ್ಬಿಡು.
ಬೇಡಪ್ಪ, ನನ್ನ ನೆಂಡ್ರದಳ, ನಿಮ್ ಮುಂದೆ ಮನೆಗೆ ಹೋಗು, ನಂದು ಹಿಂದೆ ಬರಕತ್ತೀನಿ.
ಹೋಗು, ನೀ ಹಿಂದೆ ಬಾ, ಮುಂದೆ ದಾರಿ ತರಿಸ್ತೀನಿ.
ಹಾ ಬರ್ತೀನಿ, ಹೋಗು ಹೋಗು, ನೀಟ್ಲಾಗ ಹೋಗು.
ಹಿಂದೂಸ್ತಾನವು ಎಂದು ಮೊರೆಯದ ಭಾರತ ರತ್ನ.
ಎಲ್ಲೋತು ನಮ್ಮ ಮನೆ? ಹಾ ಇಲ್ಲಿ ಬಂದದ ಇದ.
ಅಂಕಲ್, ಇಷ್ಟೊತ್ತಲ್ಲಿ ನಮ್ಮನೆಗೆ ಬರ್ತಿದ್ದೀರಾ?
ಇದು ನಿಮ್ಮನೆನ?
ಚಿಚಿ, ಕುಡ್ಕೊಂಡ್ ಬರ್ತಿದ್ದೀರಾ?
ಇಲ್ಲವೇ, ಬೇಡ ಬೇಡ ಅಂದ್ರು ಅವ ಕುಡಿದೇರೇನು ಒಬ್ಬ ಗಂಡಸು ಅಂತಾನ. ಅವ ಇನ್ನೂ ನಿನ್ ಮೇಲೆ ಏನೇನೋ ಅಂದ. ಬಾಯ್ ತಟ ಅಲ್ಲ, ಕಿವಿ ತಟ.
ನಾನು ಹೇಳಿದ್ದು
ಹೇಳಿದ್ನ ತಮ್ಮ.
ಅಯ್ಯೋ ಯಪ್ಪ, ಆಗುದಿಲ್ಲ ಕಣಪ್ಪ, ತಲೆ ಮೇಲೆ ಯಾಕೋ ಬಂದು ಹತ್ಕೊಂಡ್ ಕೂತಿದಿ ಅಪ್ಪ ಮಾದೇವ್ನೇ.
ಇದ್ಯಾಕ್ ಜಾ ಪಾಂಡು ಹಿಂಗ್ ಹರ್ಚ್ಕೊಳ್ತಾ ಇದೀಯಾ?
ಅಯ್ಯೋ ಬೊಡೆದೆ ಯಾಕಪ್ಪ,
ತಗೊಳಪ್ಪ, ಎರಡೇ ಎರಡು ಮಾತಾಡ್ದೆ ಅವಾಗೇ ಶುರು ಆಯ್ತು.
ಇದ್ಯಾಕ್ ಚಪಾಂಡು ಏನೇನೋ ಮಾತಾಡ್ತಿದ್ದೀಯೆ? ರಾತ್ರಿ ಲೇಟಾಗಿ ಬಂದಲ್ಲ, ಎಣ್ಣೆ ಗಿಣ್ಣೆ ಹಾಕ ಬಂದಿಜಾ?
ಯಾಕೋ ಗೊತ್ತಿಲ್ಲ ಕಣೋ, ಆ ನಮ್ ಕುಂತೂರ್ ಬೆಟ್ಟ ಬಂದ್ ತಲೆ ಮೇಲೆ ಅದನ್ ಕೊಟ್ಟು ಕೂತ್ಕೊಂಡಂಗ ಆಗ್ಬಿಟ್ಟದೆ ಕಣೋ.
ಸದ್ಯ ಬಚಾವಾದೆ, ಏನೋ ಕಾದಿದೆ ಅನ್ಕೊಂಡೆ.
ಮಾತ್ರ ಗೀತ್ರ ಬೇಗ ಚಪಾಂಡು.
ಯಾನು ಬೇಡ ಕಣೋ, ನೀವೆಲ್ಲ ಮುಚ್ಕೊಂಡು ಹೋಗ್ಬಿಟ್ರೆ ನನ್ ತಲಭಾರ ಎಳ್ದೋಯ್ತದೆ, ನೀವು ಹೊಂಟೋಗ್ಬಿಡ್ರು.
ಕುಮಾರನ್ ಬಿಟ್ಟು ಹೋಗೋದಾ?
ಬೇಡ ಬೇಡ, ಆ ಬೊಡೆದೇನಾರು ಇಲ್ಲಿದ್ರೆ ಆ ಮಾದೇಶ್ವರನ್ ಬೆಟ್ಟ ನನ್ ತಲೆ ಮೇಲೆ ಅದನ್ನ ಕೊಟ್ಟು ಕೂತ್ಕೊಂಡಂಗಾಯ್ತದೆ. ಬೇಡ, ಅವನು ಬೇಡ, ನೀವು ಬೇಡ, ನೀವೆಲ್ಲ ಮುಚ್ಕೊಂಡು ಹೋಗ್ಬಿಡ್ರಲ್ಲ, ಓರ್ಲಾ.
ಬರ್ತಾ ಇದೆ ಬರ್ತಾ ಇದೆ, ಗ್ರಹ ಬರ್ತಾ ಇದೆ, ಈಗೇನೋ ನಂಗ್ ಕಾದಿದೆ.
ಜೋ ರಂಗ, ಇಸ್ತ್ರಿ ಪೆಟ್ಟಿಗೆ ಅಲ್ಲ?
ಅಯ್ಯೋ ಊಟ್ ಕೆಟ್ಟ ಇಷ್ಟೊತ್ತು ಐರನ್ ಮಾಡ್ತಿದ್ದಲ್ ಜಾ.
ಅರಿ ಬಾರ ಕಾಲೇಜ್ಗೆ ಹೋಗೋಣ.
ನಿನ್ ಜೊತೆಲಿ ತಂದೆ, ನೀನ್ ಹೋಗ್ ತಂದೆ, ನಾನೊಬ್ನೇ ಬರ್ತೀನಿ, ನೀನ್ ಹೋಗು.
ಅರೇ ವಿಟ್ಲ ನಿನ್ ಪ್ಯಾಂಟ್ ಸುಟ್ಟಾಕ್ಬಿಟ್ಟಾರ್ ಕಜಾ.
ಗೊತ್ತಿತ್ತು ದೊಡ್ಡ ಲತ್ತೆ ನನ್ ಮಗ ಅಂತ, ನನ್ಗೇನ ಮಾಡ್ತಾನೆ ಅಂತ ಗೊತ್ತಿತ್ತು.
ಜೋ ಕುಮಾರ, ಪಾಂಡು ಎಲ್ಲಿ? ಇದ್ಯಾಕೆ ಹಿಂಗಾಡ್ ಹೇಳ್ತಾನೆ?
ಡಬ್ಬ ನನ್ನ ಮಕ್ಕಳು, ಎಲ್ಲಾ ಗ್ರಹಗಳು ಇಲ್ಲೇ ವಕ್ರಿಸ್ಕೊಂಡವಲ್ಲಪ್ಪ. ಅಯ್ಯೋ, ನಾನು ಯಾಕೆ ರಾತ್ರಿ ಅಷ್ಟೊಂದು ಕುಡಿಯಕ್ ಹೋದೆ?
ಅದೇನಾರ ಇಲ್ಲಿ ಆ ಗೋಪಾಲಯ್ಯ ನನ್ನ ಬಗ್ಗೆ ವೈಜಯಂತಿ ಹತ್ರ ನನ್ನ ಕಣ್ ಮುಂದೆನೆ ಹೇಳದ್ನಲ್ಲ. ಹೌದು, ಇವತ್ತವಳು ಬಂದೇ ಬರ್ತಾಳೆ, ಇವತ್ತವಳು ಬರ್ತಾಳೆ, I love you ಅಂತಾಳೆ. ಆಗ ನಾನು I do love you.
ಏನು ಅಪ್ ಅಂಡ್ ಡೌನ್ ಕನ್ಸಾ?
ಅದಲ್ಲ ಅದಲ್ಲ ಅದಲ್ಲ.
ಎಜುಕೇಟೆಡ್ ಆಗಿ ಅನ್ಎಜುಕೇಟೆಡ್ ತರ ಯಾಕ್ರೆ ಆಡ್ತೀರಾ? ನೀವು ಕುಡ್ದು ಕುಡ್ದು ಹಾಳಾಗ್ತಿರೋದಲ್ದೆ ಬೇರೆಯವ್ರನ್ನ ಯಾಕ್ರೆ ಹಾಳ್ ಮಾಡ್ತಿದ್ದೀರಾ?
ಅಯ್ಯೋ, ನಾನು ಕುಡ್ದಿಲ್ಲ, ನನ್ನ ನಂಬಿ.
ಅವ್ರು ನಿಮ್ ತಂದೆ ತರ ಇದ್ದಾರೆ, ಬಲವಂತವಾಗಿ ಅವ್ರಿಗೆ ಕುಡಿಸ್ತೀರೇನ್ರಿ? ಮರ್ಯಾದೆನೇ ಇಲ್ದೆ ನಮ್ಮಪ್ಪನ ಬೈತೀರಾ? ನಾನು ಗಯ್ಯಾಳಿನಾ?
ಗೋಪಾಲಯ್ಯ, ಸೆಟಪ್ ಮಾಡು ಅಂದ್ರೆ ಫಿಟ್ಟಿಂಗ್ ಇಟ್ಟಿದೀಯಾ?
ನನ್ನನ್ ಏನ್ ಬೈಯೋದು ಅಂತ ಯೋಚನೆ ಮಾಡ್ತಿದ್ದೀರಾ?
ಅಯ್ಯೋ ಇಲ್ಲಪ್ಪ, ನಾನೇನೋ ಅಂತ.
ಛೀ, ರಾತ್ರಿ ಕುಡ್ದಿರೋದು ಇನ್ನು ವಾಸನೆನೇ ಹೋಗಿಲ್ಲ. ಥು.
ಅದು ರಾತ್ರಿ.
ಓ, ಬೆಳಗ್ಗೆ ಬೆಳಗ್ಗೆನೆ ಕುಡಿತೀರಾ?
ಅಯ್ಯೋ ಇಲ್ಲಪ್ಪ, ನಂಗೆ ಅಭ್ಯಾಸನೇ ಇಲ್ಲ.
ಅರೆರೆರೆ, ಸ್ವಲ್ಪ ಮಾತ್ರ ಕುಡಿತೀರಾ?
ಅಯ್ಯೋ ಇಲ್ಲಪ್ಪ, ಅದು.
ನಿಮ್ ಜೊತೆ ಇರೋ ಕುಮಾರ್ನ ನೋಡಿ ಕಲ್ತ್ಕೊಳ್ಳಿ. ಎಂತ ಒಳ್ಳೆ ಹುಡುಗರಿ, ದೊಡ್ಡೋರು ಅಂದ್ರೆ ಎಷ್ಟು ಮರ್ಯಾದೆ. ಕುಡ್ತಾ ಅಂದ್ರೆ ಏನು ಅಂತಾರೆ. ಅಯ್ಯೋ, ಅಂತ ಒಳ್ಳೆ ಹುಡುಗನ್ ಜೊತೆ ಇದ್ದು ಛೀ, ಅವ್ರ ಮರ್ಯಾದೆ ತೆಗಿಬೇಡ್ರಿ.
ಹಲೋ, ನೈಸ್ ಸರ್, ತುಂಬಾ ಚೆನ್ನಾಗಿ ಸರ್ಕಸ್ ಮಾಡ್ತೀರಿ. ಯಾಕ್ರಪ್ಪ ರಸ್ತೆಗೆ ಅಡ್ಡ ನಿಂತ್ಕೊಂಡಿದ್ದೀರಾ?
ನಿನ್ನೆ ರಾತ್ರಿ ನೀನು ನನ್ನ ಅಡ್ಡದಲ್ಲೇ ಹೊಡ್ದ,
ನಾನಾ?
ರಾತ್ರಿ ಒಬ್ನೇ ಇದ್ದೆ ಅಂತ ಹೊಡ್ದ. ಈಗ ನೋಡು.
ನಾನಾ ಊಟದಾಗಿನಿಂದ ಮನೇಲಿ ಒಂದು ಸೊಳ್ಳೆನೂ ಹೊಡೆದಿಲ್ಲ ನಾನು.
ಏಯ್ ಕುಡ್ದು ಆಯಿಲ್ ಕುಮಾರ್ ಅಂತ ಹವಾನ?
ಹವಾನ ಅಂದ್ರೇನು?
ಏಯ್
ನಮಸ್ಕಾರ ಅಣ್ಣ, ಬರ್ತೀನಿ. ಏ ಶರ್ಟು ಶರ್ಟು, ಏನಣ್ಣ ನಿಮ್ problem? No, behave like a good boys. You fool, ಬುದ್ಧಿ ಇಲ್ಲ ನಿಂಗೆ. ಆಚೆ
ಬಂದ್ರು, ಸಿಕ್ಕಾಕೊಂತ ಬಂದ್ರು.
ಹೊಡೆತದೆ. Mister Airavana, mister Mairavana, you please listen. Jump! ಒಬ್ಬೊಬ್ರೇ ಬರ್ಬೇಕು, ಓಕೆ?
ಏಯ್ ಈಗ ಓಡು, ಈಗ ಓಡು ನೋಡೋಣ.
ಬಿಡ.
ಏಯ್, ತಡಿ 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 ತಡಿ. ಏನ್ ಚೆನ್ನಾಗಿ ಹೇಳ್ಕೊಂಡು ಹೋಗ್ತೀವಿ ನೀನು?
ಬಲೆ ನನ್ ಮಗ ಇದ್ದಂಗ ಅವನ್ರಲ್ಲೋ ಇವನು. ಇನ್ನೊಂದ್ಸಲಿ ಸರಿಯಾಗಿ ನೋಡ್ಕೊಳ್ಳೋಣ ಬಂದ್ರು.
ಜೋ, ಅಲ್ಲಿ ನೋಡ್ಜಾ, ಪಾಂಡು ಯಾರ ಜೊತೆ ಗುದ್ದಾಡ್ಕೊಂಡ್ ಬರ್ತಾವನೆ.
ಯೋ ಪಾಂಡು, ಇದೇನ್ ಜಾ ಶರ್ಟ್ ಎಲ್ಲ ಮಣ್ಣಾಗ್ಬಿಟ್ಟದೆ?
<laughs> ನನ್ ಹುಡುಕೊಂಡು 5 ಜನ ರೌಡಿಗಳು ಬಂದಿದ್ರು.
ಓ, ನೀನ್ ದೊಡ್ಡ ಅಂಡರ್ವರ್ಲ್ಡ್ ಡಾನು, ನಿನ್ ಹುಡ್ಕೊಂಡ್ ಬಂದ್ಬಿಟ್ರಾ?
ಓ ಕಣ, ಈ ಪಾಂಡು ಅನ್ನೋ ಸಿಂಗಲ್ ಪಾಂಡವನ ಮೇಲೆ 5 ಜನ ರೌಡಿಗಳು ಬಂದಿದ್ರು. ಹಂಗೆ ಒಬ್ಬೊಬ್ರಿಗೂ ಪಿಟಾಯಿಸ್ತೆ ನೋಡು. <laughs>
ನೀನ್ ಒಬ್ನೇ ಹೊಡೆದಾಕ್ಬಿಟ್ಟಿಜಾ?
ಅಷ್ಟ್ ಕೋಪ ಬಂದಿತ್ತು ನಂಗೆ. ಓಹೋ
ಜೋ, ಬ್ರೂಸ್ಲಿ ಏನ ಮೈ ಮೇಲೆ ಬಂದಿದ್ನಾ?
ಒಂಥರ ಹಂಗೆ ಅಂತ ತಿಳ್ಕೊಂಬರಿ.
ಹುಷಾರು ಕಜಾ, ಆಚೆ ಒಬ್ಬೊಬ್ನೇ ಓಡಾಡ್ಬೇಡ, ಹಿಡ್ದಾಕ್ಬಿಡ್ತಾರೆ. ಬೇಕಾದ್ರೆ ಹರಿನೂ ವಿಟ್ಲನ್ನು ಕರ್ಕೊಂಡೋಗು.
ಏನ ಸಹಾಯ ನಿಮ್ ತವ <laughs> ಹೋಗೋ ಬಡದ್ದೆ, ನಿಮ್ ತಾವೇನಾರು ಸಹಾಯ ತಗೊಂಬಿಟ್ರೆ ಅಷ್ಟೇ.
ಜೋ, ಅವ್ರಿಗಿಂತ ದೊಡ್ಡ ರೋಡಿಗಳು ಬಂದ್ಬಿಟ್ರೆ
ಅವ್ರ ಅಪ್ಪನ್ ಕರ್ಕೊಂಬರ್ಲಿ. ಏನು ಏನ್ ತಿಳ್ಕೊಂಡಿಯೇ? ಅಲ್ಲಿ ಮುರಿದ್ ಕೈ ಕೊಟ್ಟಿವ್ನಿ, ಆಮ್ಯಾಕಿಂತ ಸೊಂಟ ಮುರಿದಾಕ್ಬಿಡ್ತೀನಿ ಅಷ್ಟೇ.
ಯಾಕೆ ಹೇಳ್ತಿದ್ದಾರೆ ಇವ್ರು?
Hi Vaijayanti. Hi hi hi, ಹೋಗೋಣ.
Hi hi hi, come on.
ಅಯ್ಯಯ್ಯೋ, ಏನು ರಂಗ, ಹರಿ, ವಿಠಲ ಎಲ್ಲ ಒಟ್ಟಿಗೆ ಬಂದ್ಬಿಟ್ಟಿದಿರಲ್ಲ.
ಎಲ್ಲವ ಹೋಗಿದ್ದೆ?
ಅಯ್ಯೋ, ಮಗು ತರ ಕರಿತಿದ್ಯಲ್ಲ, ಇನ್ನೊಂದ್ಸಲ ಕರಿ.
ನಾನ್ ಕೂಗ್ತೀನವ್ವ.
ನನ್ ಮುದ್ದು ಕಂದಗಳ. ಎಲ್ಲಿ ಪಾಂಡು ಕಾಣ್ತಿಲ್ವಲ್ಲ?
ಅವನ್ ಲೇಟಾಗಿ ಬರ್ತಾನಮ್ಮ. ಯಾಕಮ್ಮ?
ಯಾಕೂ ಇಲ್ಲ, ನಿಮ್ಮೆಲ್ರ ಹೆಸರಲ್ಲಿ ಅರ್ಚನೆ ಮಾಡ್ಸಿದ್ದೆ. ತಗೊಳ್ಳಿ ಬಾಳೆನ್ ತಗೊಳ್ಳಿ, ಒಳ್ಳೇದಾಗ್ಲಿ.
ಆಹಾ, ಅದ್ಭುತ ಭಾರತ. ಬಾಳೆಹಣ್ಣು ತಿನ್ಬಿಟ್ಟು ಸಿಪ್ಪೆನ ಮನೆ ಮುಂದೆನೆ ಎಸ್ಕತ್ತವೆ. ಇನ್ಯಾವು ನಮ್ಮವೇ ಕಮಂಗಿಗಳು ಹಿಂಗೆಲ್ಲ ಮಾಡೋದು. ಆಹಾ, ಬ್ಯಾಸ್ಟರ್ಡ್ಸ್, ಈಡಿಯಟ್ಸ್, ಹೋಪ್ಲೆಸ್ ಫೆಲೋಸ್.
ಅಯ್ಯಯ್ಯೋ ಅಮ್ಮ, ಅಬ್ಬ, ಯಾರೋ ಬಾಳೆಹಣ್ಣು ತಿಂದು ಸಿಪ್ಪೆನ ದಾರಿಲಿ ಬಿಸಾಕಿದ್ರು, ಅದ್ರ ಮೇಲೆ ಕಾಲಿಟ್ ಜಾರ್ ಬಿಟ್ಟೆ, ಸೊಂಟ ಹೋಯ್ತಮ್ಮ.
ಅಯ್ಯಯ್ಯೋ, ಏನಪ್ಪಾ ಏನಾಯ್ತು?
ಅಯ್ಯಮ್ಮ,
ಏನಪ್ಪಾ ನೋಡ್ಕೊಂಡ್ ಬರ್ಬಾರ್ದಿತ್ತಾ?
ಏನ್ ಮಾಡೋದಮ್ಮ? ಅಬ್ಬ,
ಅವ್ರ ಅಪ್ಪನ್ ಕರ್ಕೊಂಬರ್ಲಿ. ಏನು ಏನ್ ತಿಳ್ಕೊಂಡಿದಾರ ಅವರು? ಅಲ್ಲಿ ಮುರಿದ್ ಕೈ ಕೊಟ್ಟಿವ್ನಿ, ಆಮೇಲೆ ಸೊಂಟ ಮುರಿದಾಕ್ಬಿಡ್ತೀನಿ ಅಷ್ಟೇ.
ಏನ್ರಿ ಹೇಳ್ದ ಹಾಗೆ ಮಾಡ್ಬಿಟ್ರಾ?
ಅದು ನಮ್ಮ ಕಮಂಗಿಗಳು ಬಾಳೆಹಣ್ಣೆಲ್ಲ ತಿನ್ಬಿಟ್ಟು ಸಿಪ್ಪೆನ ರೋಡ್ಗೆ ಎಸ್ಬಿಟ್ಟಿದ್ವು. ಅದನ್ನ ನಾನ್ ತಗೊಂಡು ಪಕ್ಕಕ್ಕೆ ಎಸಿತಾ ಇದ್ದೆ.
ಯಾಕ್ರಿ ನಮ್ ತಂದೆ ಹಿಂಸೆ ಕೊಡ್ತೀರಾ? ವಯಸ್ಸಾದವ್ರು ಅಂತ ಗೊತ್ತಾಗಲ್ವಾ?
ಅಯ್ಯಬ್ಬ.
ಬಾಪ ಹೋಗೋಣ.
ರಂಗ, ತುಂಬಾ ಬೇಜಾರಾಗ್ತಾ ಇದೆ ಕಣ.
ಯಾಕ್ ಚಪಾಂಡು, ಅಂತದೇನಾಯ್ತು?
ನಾನ್ ಏನ್ ಮಾಡಿದ್ರು ಎಲ್ಲ ಎಡವಟ್ಟಾಗತ್ತೆ.
ನೀನ್ ಹುಟ್ಟಿದೆ ಒಂದ್ ಎಡವಟ್ಟು.
ನೀನು ಮಾತಾಡ್ಬೇಡ, ನೀನು ಮಾಡೋದು ಹೊಲ್ಕ ಕೆಲಸ, ನೀನು ಅನುಭವಿಸೋದು ನಾನಾ? ಲೇ ರಂಗ, ಸರ್ವ ಬೇಜಾರ್ಗೂ ಸರಾಯಿ ಮದ್ದಲ್ವೇನಾ?
ಹೌದೌದು.
ಲೇ ನೀನ್ ಸುಮ್ಮನೆ ಸರಿ, ನನ್ನ ಮಗ ನೀನು ಮಾತಾಡಿದ್ರೆ. ಓಲಾ ಎಣ್ಣೆ ತಗೊಂಬರ್ಲ.
ಹಾ ಜೋ ಪಾಂಡು, ನೀನಾಯಿ ಮಾತಾಡ್ತೀರಮ್ಮ?
ಹ್ಞೂ ನಾನೇ, ಇನ್ನೇ ನಮ್ಮಪ್ಪ ಹೇಳಾನೆ. ಹೋಗು ಬಿಯರ್ ಪಾರ್ಸಲ್ ತಗೊಂಬರೋಗು.
ಏನೋ ಗ್ರಾಚಾರ ವಕ್ಕರ್ಸದೆ.
ಪಾಂಡು, ನಂಗೆ ಯಾಕೋ ಬೇಜಾರಾಗದೆ.
ಹ್ಮ್ ಹ್ಮ್
ನಿಮ್ಮಿಬ್ಬರಿಗೂ ಬೇಜಾರಾಗ್ತಾ ಇದೆ ಅಂದ್ರೆ ಆಹಾ, ನನಗ್ ನಾನೇ ಚಟ್ಟ ಕಟ್ಕೊಂಡು ನಾನೇ ಶಂಕ ಊದ್ಕೋಬೇಕು.
ಜೋ ಪಾಂಡು, 5 ಜನಕ್ಕೂ ಸೇರ್ಸಿ ತಾನೆ?
ಇನ್ನೇನ್ ಮಾಡಿ ತಗೊಂಬ.
ಬಜಾರಿ.
ಬಂದೆ.
ನನ್ನನ್ ಕೂಗಿದ್ರೆ ಈ ಲತ್ತೆ ನನ್ ಮಗ ಬರ್ತಾನಲ್ಲಪ್ಪ.
ಹ್ಮ್ ಜೋರಂಗ, ನಾನು ಬತ್ತಿಗಳ.
ನನ್ನ ಮಗನೇ ಕುಮಾರ, ಇವತ್ತು ಎಣ್ಣೆ ಹಾಕತ್ತೀನಿ, ಆಮೇಲೆ ನಿನ್ಗೈತೆ ಮಾರ್ಯ.